munirathna ವಿರುದ್ಧ 6 ಕೇಸ್ನಲ್ಲಿ 3 ಕೇಸ್ಗೆ ಬಿ-ರಿಪೋರ್ಟ್ ಸಲ್ಲಿಕೆಯಾಗಿದೆ. 3 ಕೇಸ್ನಲ್ಲಿ ಆರೋಪ ಸಾಬೀತಾಗಿಲ್ಲ ಅಂತೇಳಿ ಬಿ ರಿಪೋರ್ಟ್ ಅನ್ನು ಹಾಕಿದ್ದಾರೆ. ನಂದಿನಿ ಲೇಔಟ್ನಲ್ಲಿ ಮಹಿಳೆಯ ಸೀರೆ ಎಳೆದು ದೌರ್ಜನ್ಯ ನಡೆಸಿದಂಥ ಒಂದು ಆರೋಪ. ಈ ದೌರ್ಜನ್ಯ ಆರೋಪದಲ್ಲಿ ಬಿ ರಿಪೋರ್ಟ್ ಅನ್ನ SIT ಅವರು ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಬಹಳ ದೊಡ್ಡ ಮಟ್ಟದಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿತ್ತಿದು munirathna ವಿರುದ್ಧ ಬಂದಂಥ ಒಂದು ಆರೋಪ. ಮಹಿಳೆಯ ಸೀರೆಯನ್ನು ಎಳೆದ್ರು, ದೌರ್ಜನ್ಯ ಮಾಡಿದ್ರು ಅಂತ ಹೇಳಿ ಕಂಪ್ಲೇಂಟ್ ಆಗಿತ್ತು ಯಶವಂತಪುರದಲ್ಲಿ. ನೋಡಿ, ಮತ್ತೊಂದು ಪ್ರಕರಣ ಕೂಡ ಆಗಿತ್ತು, ಬೆಂಕಿ ಹಾಕಿ ಸುಟ್ಟು ಹಾಕುವ ಬೆದರಿಕೆ ಹಾಕಿದಂತಹ ಪ್ರಕರಣ. ಈ ಪ್ರಕರಣದಲ್ಲಿಯೂ ಸಹ ಬಿ ರಿಪೋರ್ಟನ್ನು SIT ಅವರು ಸಲ್ಲಿಕೆ ಮಾಡಿದ್ದಾರೆ. ಸದ್ಯ ಬಾಕಿ ಇರುವಂತಹ 3 ಪ್ರಕರಣಗಳಲ್ಲಿ munirathnaಗೆ ಢವಢವ ಶುರುವಾಗಿದೆ. ಜಾತಿ ನಿಂದನೆ ಕೇಸಿದೆ, ಮತ್ತೆ ಅಲ್ಲಿ ಗುತ್ತಿಗೆದಾರನಿಗೆ ಹೀನಮಾನವಾಗಿ ಬೈದಿದ್ದು, ಹಲ್ಲೆ ಮಾಡುವಂತಹ ಯತ್ನವನ್ನ ಮಾಡಿದ್ದು, ಬಹಳ ಅಶ್ಲೀಲವಾಗಿ ಮಾತನಾಡಿದ್ದು, ಅದೆಲ್ಲವೂ ಕೂಡ ರೆಕಾರ್ಡ್ ಆಗಿದ್ದು, ಸಾಲು ಸಾಲು ಕೇಸುಗಳು munirathna ಮೇಲೆ ದಾಖಲಾಗಿದ್ವು. ಹಾಗಾಗಿನೇ SIT ರಚನೆ ಮಾಡ್ತು ಸರ್ಕಾರ. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 6ರಲ್ಲಿ 3ರಲ್ಲಿ ಬಿ-ರಿಪೋರ್ಟ್ ಸಲ್ಲಿಕೆಯಾಗಿದೆ. ಅಂದರೆ ಇನ್ನೂ ಆತಂಕದಲ್ಲೇ ದಿನ ದೂಡಬೇಕು ಶಾಸಕ munirathna ಅವರು. ಬಟ್ ಈಗ ಅವ್ರು ಹೇಳ್ತಾ ಇದ್ದಂತಹದ ಆರೋಪ ಅಂತ ಹೇಳಿದ್ರೆ ಕಾಂಗ್ರೆಸ್ ನಾಯಕರು ನನ್ನ ಟಾರ್ಗೆಟ್ ಮಾಡಿದ್ದಾರೆ, DK Shivakumar ಇದ್ದಾರೆ ಇದರಿಂದ ಅಂತೇಳಿ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ಈಗ 6 ಪ್ರಕರಣಗಳಲ್ಲಿ 3 ರಿಲೀಫ್ ಸಿಕ್ಕಿದೆ, ಅಂದರೆ ಇನ್ನು 3 ಅಂತಿಮವಾಗಿ ಯಾವಾಗ ಅದು ಸಲ್ಲಿಕೆ ಆಗುತ್ತೆ? ಈಗ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ನ್ಯಾಯಾಲಯ ಅಧಿಕೃತವಾಗಿ ಆದೇಶ ಹೊರಡುವವರೆಗೂ ಅದು ಅಕ್ಸೆಪ್ಟ್ ಆಗಲ್ವಾ ಅಂತ ಹೇಳಿ ಈಗ ಬಿ-ರಿಪೋರ್ಟ್ ಸಂಬಂಧಪಟ್ಟಂತೆ.
ಪ್ರಭು, ಈಗಾಗಲೇ ಏನು munirathna ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಒಟ್ಟು 6 ಪ್ರಕರಣಗಳು ದಾಖಲಾಗಿದ್ವು. ಅದರಲ್ಲಿ 3 ಪ್ರಕರಣಗಳಿಗೆ ಬಿ-ರಿಪೋರ್ಟ್ ಅನ್ನ ಸಲ್ಲಿಕೆಯನ್ನ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. SIT ಅಧಿಕಾರಿಗಳು ಸಾಮೂಹಿಕ ಅತ್ಯಾಚಾರ ಆರೋಪದ ಮೇಲೆ ಅವರ ವಿರುದ್ಧ ಪ್ರಕರಣಗಳೇನು ದಾಖಲಾಗಿದ್ವು. RMC ಇರ್ಬೋದು, ಯಶವಂತಪುರ ಇರ್ಬೋದು, ವೈಯಾಲಿಕಾವಲ್ ಇರ್ಬೋದು, ಈಗ ಬೇರೆ ಬೇರೆ ಕಡೆ ಅವರ ವಿರುದ್ಧ ಪ್ರಕರಣಗಳು ದಾಖಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂಗೆ ಏನು ಮಹಿಳೆಯರನ್ನ ಏನು ಲೈಂಗಿಕ ದೌರ್ಜನ್ಯವನ್ನ ಎಸಗಿದಿರ್ಬೋದು, ಸೀರೆಯನ್ನ ಎಳೆದು ಅವರಿಗೆ ಲೈಂಗಿಕ ನಿಂದನೆಯನ್ನ ಮಾಡಿದ್ದಿರ್ಬೋದು, ಅದ್ರ ಜೊತೆಗೆ ಬೆದರಿಕೆಗಳನ್ನ ಹಾಕಿದ್ದಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯ ಪ್ರಕರಣಗಳು ಕೂಡ ದಾಖಲಾಗಿದ್ವು. ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸಿರುವಂತ SIT ಅಧಿಕಾರಿಗಳಲ್ಲಿ 3 ಪ್ರಕರಣಗಳ ಬಿ-ರಿಪೋರ್ಟ್ ಅನ್ನ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ ಹಾಕಿರುವಂತದ್ದು. ಆದ್ರೆ ಇನ್ನು ಕೂಡ ನ್ಯಾಯಾಲಯದಲ್ಲಿ ಚಾರ್ಜ್ ಶೀಟ್ ಏನನ್ನು ಬಿ-ರಿಪೋರ್ಟ್ ಅನ್ನ ಸಲ್ಲಿಕೆಯನ್ನು ಮಾಡಿದ್ರು, ಆ ಬಿ ರಿಪೋರ್ಟ್ಗಳು ಇನ್ನೂ ಅಕ್ಸೆಪ್ಟ್ ಆಗಿಲ್ಲ ಅಂತೇಳಿ SPP ಅವರು ಕೂಡ ವಾದವನ್ನು ಮಾಡಿರುವಂತದ್ದು. ಆದ್ರೆ ಎಲ್ಲ ಒಂದ್ ಕಡೆ ಒಟ್ಟು 6 ಪ್ರಕರಣಗಳು munirathna ವಿರುದ್ಧ ಇದ್ದ ಗುರುತರವಾದ ಆರೋಪಗಳು ಇವು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು 3 ಪ್ರಕರಣ ಬಿ ರಿಪೋರ್ಟ್ ಸಿಕ್ಕಿರುವಂತದ್ದು ದೊಡ್ಡ ಮಟ್ಟದಲ್ಲಿ ಬಿಗ್ ರಿಲೀಫ್ ಅನ್ನ ಸಿಕ್ಕಿರುವಂತದ್ದು. ರಾಜಕೀಯವಾಗಿ munirathna ಅವರನ್ನ ಟಾರ್ಗೆಟ್ ಅನ್ನ ಮಾಡಿ ಈ ರೀತಿಯಾಗಿ ಮಾಡಲಾಗಿದೆ ಅಂತೇಳಿ munirathna ಅವರು ಕೂಡ ಆರೋಪವನ್ನ ಮಾಡಿದ್ರು. ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಮಂಜುನಾಥ್ ಅವರು ಗೆದ್ದ ಬಳಿಕ ಸೊ ಈ ರೀತಿಯಾಗಿ ನನ್ನನ್ನು ನೇರವಾಗಿ ಟಾರ್ಗೆಟ್ ಮಾಡಲಾಯ್ತು. ಟಾರ್ಗೆಟ್ ಮಾಡಿದ ನಂತರ ಬ್ಯಾಕ್ ಟು ಬ್ಯಾಕ್ ಪ್ರಕರಣಗಳನ್ನ ದಾಖಲುಗಳನ್ನ ಮಾಡಿದ್ರು. ಸೊ ಈ ಸಂದರ್ಭದಲ್ಲಿ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿ ನನ್ನ ಮೇಲೆ ಅತ್ಯಾಚಾರದ ಆರೋಪವನ್ನು ಹೊರಿಸಿ ಪ್ರಕರಣವನ್ನು ದಾಖಲು ಮಾಡಿ ಬಂಧಿಸಿ ಕಿರುಕುಳ ಕೊಡುವಂತ ಕೆಲಸವನ್ನ ಮಾಡಲಾಯ್ತು. ಆದ್ರೆ ಇದೀಗ ತನಿಖೆ ಮಾಡಿದ ನಂತರ 3 ಪ್ರಕರಣಗಳ ಬಿ ರಿಪೋರ್ಟ್ ಸಲ್ಲಿಕೆ ಮಾಡಿರುವಂತದ್ದು ಎಲ್ಲ ಒಂದ್ ಕಡೆ ಅದಕ್ಕೆ ಸೂಕ್ತವಾದ ಸಾಕ್ಷ್ಯಾಧಾರಗಳು ಲಭ್ಯವಾಗದ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳು ಬಿ ರಿಪೋರ್ಟ್ ಅನ್ನು ಸಲ್ಲಿಕೆಯನ್ನು ಮಾಡಿರುವಂತದ್ದು. ಸೊ ಇದರಲ್ಲಿ ಈ 3 ಪ್ರಕರಣದಲ್ಲಿ ದೊಡ್ಡ ಮಟ್ಟದ ಬಿಗ್ ರಿಲೀಫ್ ಸಿಕ್ಕಿದೆ. ಇನ್ನ ಉಳಿದ 3 ಪ್ರಕರಣಗಳಲ್ಲೂ ಕೂಡ munirathna ಅವರಿಗೆ SIT ಅಧಿಕಾರಿಗಳು ತನಿಖಾ ಮಾಡಿದಂತ ಸಂದರ್ಭದಲ್ಲಿ ಏನು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆಯನ್ನ ಮಾಡ್ತಾರೋ ಇಲ್ಲ ಇದರಲ್ಲೂ ಕೂಡ ಬಿ ರಿಪೋರ್ಟ್ ಸಲ್ಲಿಕೆಯನ್ನ ಮಾಡ್ತಾರೋ, ಅಂದ್ರೆ ಬಂದಿರುವಂತ ಆರೋಪಗಳೇನಿದೆ ಆ ಆರೋಪಗಳಿಗೆ ಸೂಕ್ತವಾದ ಸಾಕ್ಷ್ಯಾಧಾರಗಳನ್ನ ಕೊಡಬೇಕಾಗುತ್ತೆ. ಸೂಕ್ತವಾದ ಸಾಕ್ಷ್ಯಾಧಾರಗಳಿಲ್ಲದೆ ಕೇವಲ ಪೊಲಿಟಿಕಲ್ ಮೋಟಿವ್ ಅನ್ನ ಇಟ್ಕೊಂಡು ಏನಾದ್ರೂ ಈ ಪ್ರಕರಣಗಳು ದಾಖಲಾಗಿದ್ರೆ ಎಲ್ಲವೂ ಕೂಡ ಈ ರೀತಿಯಾಗಿ ಬಿ ರಿಪೋರ್ಟ್ ಆಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಸದ್ಯ ಈ 3 ಪ್ರಕರಣದಲ್ಲಿ ಈ munirathna ಅವರಿಗೆ ಒಂದ್ ಕಡೆ ಬಿ ರಿಪೋರ್ಟ್ ಸಿಕ್ಕಿರುವಂತದ್ದು ಮುನ್ನಡೆ ಅಂತ ಆಗಿದ್ರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ರಾಜಕೀಯವಾಗಿ ನನ್ನನ್ನ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ಮಾಡ್ಲಾಗಿತ್ತು ಅಂತ ಏನು munirathna ಆರೋಪ ಮಾಡಿದ್ರು, ಅದಕ್ಕೆ ಎಲ್ಲೊಂದ್ ಕಡೆ ಪುಷ್ಟಿ ಕೂಡ ಸಿಕ್ದಂಗ ಆಗಿರುವಂತದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.